ನಗರದ ನೃಪತುಂಗ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಸ್ಥಾಪಿತವಾದ ಗೋಶಾಲಾ ಸಮಿತಿಗೆ ಸಂಬಂಧಿಸಿದ ಜಮೀನನ್ನು ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ರಾಯಚೂರು ನಗರಸಭೆಯು ಹರಾಜು ಮೂಲಕ ನೀಡಿತ್ತು. ಈ ಜಮೀನಿಗೆ ಇಂದಿನವರೆಗೂ ತೆರಿಗೆ ಪಾವತಿಸಲಾಗುತ್ತಿದ್ದು, ಯಾವುದೇ ವಿವಾದವಿಲ್ಲದ ಜಾಗವಾಗಿದೆ. ಆದರೆ ಮಾಜಿ ಸದಸ್ಯ ಗೋಪಾಲ್ ಸಿಂಗ್ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಹೈದರಾಬಾದಿನವರ ಹೆಸರಿನಲ್ಲಿ ಜಿಪಿಎ ಪಡೆದು ಕೋರ್ಟ್ಗಳಲ್ಲಿ ಕೇಸ್ ಹಾಕುವ ಮೂಲಕ ಜಮೀನನ್ನು ಕಬಳಿಸಲು ಯತ್ನಿಸುತ್ತಿದ್ದಾರೆ. ಈಗ ಅವರ ಪುತ್ರರು ಆ ಜಿಪಿಎ ಆಧಾರದಲ್ಲಿ ಕಟ್ಟಡ ನಿರ್ಮಿಸುತ್ತಿದ್ದಾರೆ. ಈ ಜಮೀನಿಗೆ ಸಂಬಂಧಿಸಿದಂತೆ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಅಸಿಸ್ಟೆಂಟ್ ಕಮಿಷನರ್ ವರದಿಯಲ್ಲಿ ಒಟ್ಟು ಮೂರು ಎಕರೆ ಇಪ್ಪತ್ತೈದು ಗುಂಟೆ ಜಮೀನಿನಲ್ಲಿ ಗೋಶಾಲೆಯ ಉಪಸ್ಥಿತಿ ದೃಢವಾಗಿದೆ. ಆದರೂ ಪ್ರಸ್ತುತ ಅಧಿಕೃತ ಅನುಮತಿ ಇಲ್ಲದೆ ಅಕ್ರಮ ಕಟ್ಟಡ ನಿರ್ಮಾಣ ನಡೆಯುತ್ತಿದೆ.
ನಗರಸಭೆಯವರು ಕಮ್ಮಿ ಏಕ್ ಸಾಲ ಹರಾಜಿನಲ್ಲಿ ಗೋಶಾಲಾ ಸಮಿತಿಗೆ ಮಂಜೂರು ಮಾಡಿರ್ತಕ್ಕಂಥದ್ದು. ಅಲ್ಲಿಂದ ಕೂಡ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಕೂಡ ಗೋಶಾಲೆಗೆ ಸಂಬಂಧಿಸಿದ್ದು ಗೋಶಾಲೆ ಅದರಲ್ಲಿ ನಡೀತದಂತಕ್ಕಂಥದ್ದನ್ನು ಕಾಲಂ ನಂಬರ್ ಒಂಬತ್ತು ಹನ್ನೆರಡರಲ್ಲಿ ಕೂಡ ಇರ್ತಕ್ಕಂಥದ್ದು. ಇಪ್ಪತ್ತೊಂದು ಗುಂಟೆ ಅಗ್ನಿಶಾಮ ದಳಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಇದು ಹತ್ತೊಂಬತ್ತು ನೂರ ಅರವತ್ತೊಂದು ಪಹಣಿಯಲ್ಲಿ ಪಹಣಿ ಕಲಂ ಹತ್ತ ಒಂಬತ್ತು ಮತ್ತು ಹನ್ನೆರಡರಲ್ಲಿ ಕೂಡ ಗೋಶಾಲೆ ಮಾಲ ಮಾಲೀಕತ್ವದಲ್ಲಿ ಇರ್ತಕ್ಕಂಥದ್ದು. ಆಗ ನಗರಸಭೆ ಸಂಖ್ಯೆ ಹನ್ನೆರಡು ಬಾರ್ ಏಳು ಬಾರ್ ಅರವತ್ತೈದು ಹಳೆಯದು, ಹನ್ನೆರಡು ಬಾರ್ ಏಳು ಬಾರ್ ಒಂದೂರ ಇಪ್ಪತ್ತಾರು ಹೊಸದು, ಹನ್ನೆರಡು ಬಾರ್ ಏಳು ಬಾರ್ ಐವತ್ತ ಆರು ಹಳೆಯದು, ಹನ್ನೆರಡು ಬಾರ್ ಏಳು ಬಾರ್ ಒಂದು ಒಂದೂರ ಇಪ್ಪತ್ತೇಳು ಹೊಸದು ಸಂಖ್ಯೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಸಂಖ್ಯೆಗಳನ್ನು ಕೊಟ್ಟಿರ್ತಕ್ಕಂಥ ನಗರಸಭೆ ಇಂದಿನವರೆಗೂ ಕೂಡ ನಗರಸಭೆಗೆ ಪ್ರತಿ ವರ್ಷ ಟ್ಯಾಕ್ಸ್ ಪೇಡನ್ನು ಗೋಶಾಲೆ ಸಮಿತಿಯವರು ಮಾಡ್ತಾರೆ. ನಗರಸಭೆಗೆ ಗೋಶಾಲೆ ಸಮಿತಿಯವರು ಟ್ಯಾಕ್ಸ್ ಪೇಡ್ ಮಾಡ್ತಕ್ಕಂಥದ್ದು ರಸೀದಿಗಳು ಇವತ್ತಿನವರೆಗೆ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದುವರೆಗೂ ಕೂಡ ಗೋಶಾಲಾ ಸಂಘ ನಗರಸಭೆಗೆ ಟ್ಯಾಕ್ಸ್ ಪೇಡ್ ಮಾಡ್ತಕ್ಕಂಥದ್ದು. ನಗರಸಭೆಯವರು ಆಗಿನ ಹೆಸರಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಇದನ್ನ ಹತ್ತೊಂಬತ್ತು ನೂರ ಅರವತ್ತೈದು ಐವತ್ನಾಲ್ಕರಿಂದ ಅರವತ್ತೈದರವರೆಗೆ ನರ್ಸಿಂಗ್ ಬಾನ್ ತಂದೆ ಹೆಸರು ಇದೆ ಅಂತಕ್ಕಂಥ ಒಂದೇ ಒಂದು ಐವತ್ನಾಲ್ಕರಿಂದ ಅರವತ್ನಾಲ್ಕರವರೆಗೆ ಆ ಒಂದು ನಿಟ್ಟಿನಲ್ಲಿ ಮಾಲೀಕತ್ವವನ್ನ ತೆಗೆದುಕೊಳ್ಳಿಕ್ಕೆ ಅವರು ಮುಂದಾಗ್ತಾರೆ, ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ನಲ್ಲೆಲ್ಲ ಅಪೀಲ್
ಕೆಇಬಿಗೆ ವಿದ್ಯುತ್ ಸಂಪರ್ಕ ನೀಡದಂತೆ ಮನವಿ ಸಲ್ಲಿಸಲಾಗಿದೆ. ಅಧಿಕಾರಿಗಳು ತಕ್ಷಣ ದಾಖಲೆಗಳನ್ನು ಪರಿಶೀಲಿಸಿ ಕಟ್ಟಡ ನಿರ್ಮಾಣ ನಿಲ್ಲಿಸಬೇಕು, ಇಲ್ಲವಾದರೆ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಇದೇ ವೇಳೆ ಮಲಿಯಾಬಾದ್ ಪ್ರದೇಶದಲ್ಲಿ ಗೋಶಾಲೆಗೆ ಮೀಸಲಾದ ಹನ್ನೆರಡು ನೂರು ಎಕರೆ ಜಮೀನಿನ ಎರಡ್ನೂರು ಎಕರೆನಲ್ಲಿ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆಯನ್ನು ಕೂಡ ತಕ್ಷಣ ನಿಲ್ಲಿಸಬೇಕು ಎಂದು ಒತ್ತಾಯಿಸಿದರು.
ಸಹಾಯಕ ಆಯುಕ್ತರಿಗೆ ಮನವಿಯನ್ನು ಮಾಡಿಕೊಂಡು ಅಪೀಲನ್ನು ಮಾಡಿ ಸಹಾಯಕ ಆಯುಕ್ತರಿಗೆ ನಮ್ಮ ನಗರಸಭೆ ಅಂತಕ್ಕಂಥ ಇದ್ದಿದ್ದನ್ನ ಹೆಸರನ್ನ ತೆಗಿಬೇಕಂತ ಕೇಳಂತೇಳಿ ಅಪೀಲನ್ನು ಮಾಡಿಕೊಳ್ತಾರೆ. ಆ ಸಂದರ್ಭದಲ್ಲಿ ಅಪೀಲ್ ಆಗಿನ ಜಿಲ್ಲಾಧಿಕಾರಿ ತುಷಾರ್ ಗಿರಿನಾಥ್ ಮತ್ತು ಸಹಾಯಕ ಆಯುಕ್ತರ ಶಿವರಾಜ್ ಆದೇಶವನ್ನ, ಶಿವ ಶಿವರಾಜ್ ಅಂತೇಳಿ ಸಹಾಯಕ ಆಯುಕ್ತರಿದ್ದರು, ಅವರು ಆದೇಶ ಮಾಡಿದ್ದನ್ನ ತುಷಾರ್ ಗಿರಿನಾಥ್ ಅವರು ಅದನ್ನ ರದ್ದುಪಡಿಸಿ ಆಯುಕ್ತರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಂತಕ್ಕಂಥದ್ದನ್ನ ಕೂಡ ಬರೀತಾರೆ. ಅದಾದ ನಂತರ ಮಲ್ಲಪ್ಪ ಪೂಜಾರಿ ಅಂತೇಳಿ ಸಹಾಯಕ ಆಯುಕ್ತರು ಬರ್ತಾರೆ. ಮಲ್ಲಪ್ಪ ಪೂಜಾರಿ ಏನ್ ಆದೇಶ ಮಾಡ್ತಾರೆ ಅಂತಂದ್ರೆ, ಇದು ಸಿವಿಲ್ ನ್ಯಾಯಾಲಯದಲ್ಲಿ ಸಮಸ್ಯೆಯನ್ನು ಇತ್ಯರ್ಥ ಮಾಡ್ಕೋಬಹುದು ಅಂತೇಳಿ ಆದೇಶ ಮಾಡ್ತಾರೆ. ಎರಡು ವ್ಯಕ್ತಿಗಳನ್ನ ಜೊತೆಯಲ್ಲಿ ಸೇರಿಸಿಕೊಂಡು ಹೈದರಾಬಾದ್ನಲ್ಲಿ ಇದರಂತಕ್ಕಂಥ ತೋರಿಸಿ ಅವರ ಅಡ್ರೆಸ್ಗಳನ್ನು ತೋರಿಸಿ ಅವರಿಂದ ಮಾಜಿ ನಗರಸಭೆ ಸದಸ್ಯ ಗೋಪಾಲ್ ಸಿಂಗ್ ಅವರು ಪವರ್ ಆಫ್ ಅಟಾರ್ನಿ ತಗೊಳ್ತಾರೆ, ಜನರಲ್ ಪವರ್ ಆಫ್ ಅಟಾರ್ನಿ. ಇಲ್ಲಿಗೆ ನಾನು ಹೈದರಾಬಾದ್ಗೆ ಹೋಗಿದ್ದೆ. ಹೈದರಾಬಾದ್ಗೆ ಹೋಗಿ ಇವ್ರನ್ನೆಲ್ಲ ಕೂಡ ಸಂಪರ್ಕ ಮಾಡಿದೆ. ನಾನು ಸಂಪರ್ಕ ಮಾಡಿದ್ರೆ ಅವರು ಬಂದರು, ನಮ್ಮನ್ನು ಕರ್ಕೊಂಡು ಹೋದ್ರು, ನಾವು ಮಾಡಿದೀವಿ ಅಂತಕ್ಕಂಥದ್ದು. ನೀವು ಈ ಥರ ಆಸ್ತಿಗೆ ವಾರಸುದಾರ ಅಂತೇಳಿ ಅವ್ರು ಕ್ಲೇಮ್ ಮಾಡ್ತಾರಲ್ಲ ಏನು ಅಂತೇಳಿ, ಅದು ನಮಗೇನು ಗೊತ್ತಿಲ್ಲ. ಬಟ್ ನಾವಂತಂದ್ರೆ ಅವ್ರಿಗೆ ಜಿ ಪಿ ಎ ಕೊಟ್ಟಿದ್ದೀವಿ, ನಾವೆಲ್ಲರೂ ಬಂದು ಇದರಲ್ಲಿ ಅವ್ರಿಗೆ ಕೊಟ್ಟಿದ್ದೀವಿ ಅಂತಕ್ಕಂಥ. ಇವರು ಎರಡು ಸಾವಿರ ಹತ್ತರಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಜಿ ಪಿ ಇಂದ ಸಹಾಯಕ ಆಯುಕ್ತರಿಗೆ ಮತ್ತೆ ಪುನಃ ಮನವಿಯನ್ನು ಸಲ್ಲಿಸ್ತಾರೆ.
ಸಂಪೂರ್ಣ ಜಮೀನಿಗೆ ಸರ್ಪಗಾವಲು ಹಾಕಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಸಣ್ಣ ನರಸಿಂಹನಾಯಕ್, ರಾಮಕೃಷ್ಣ, ಲಕ್ಷ್ಮೀನಾರಾಯಣ, ನರಸಪ್ಪ, ನರೇಂದ್ರ, ಶ್ರೇಣಿಕಾಂತ್, ರಾಜೇಂದ್ರ ಸೇರಿದಂತೆ ಹಲವರಿದ್ದರು.